ಗುಜರಾತ್ನ ಅಹಮದಾಬಾದ್ನಲ್ಲಿ ಏರ್ ಇಂಡಿಯಾ ವಿಮಾನ ಲಂಡನ್ಗೆ ಹಾರಲು ರನ್ವೇಯಲ್ಲಿತ್ತು. ಹಾರಾಟ ನಡೆಸುವಾಗ ವಿಮಾನವು ಏಕಾಏಕಿ ಪತನಗೊಂಡು ಅಪಘಾತಕ್ಕೀಡಾಯಿತು. ವಿಮಾನಗಳು ಹಾರಾಟ ನಡೆಸುವಾಗ ಹೇಗೆ ಅಪಘಾತಕ್ಕೀಡಾಗ್ತವೆ? ಅಂದಹಾಗೆ ಹಾರಾಟದ ಸಮಯವನ್ನ ವಾಯುಯಾನದಲ್ಲಿ ಅತ್ಯಂತ ನಿರ್ಣಾಯಕ ಸಮಯ ಅಂತ ಪರಿಗಣಿಸಲಾಗಿದೆ. ಅಂಕಿ ಅಂಶಗಳ ಪ್ರಕಾರ ವಿಶ್ವದ ಒಟ್ಟು ವಿಮಾನ ಅಪಘಾತಗಳಲ್ಲಿ ಸುಮಾರು 35% ಟೇಕ್ ಆಫ್ ಸಮಯದಲ್ಲಿ ಅಥವಾ ಅದರ ನಂತರ ಸಂಭವಿಸುತ್ತೆ. ಆದರೆ ಹಾರಾಟದ ಉಳಿದ ಭಾಗಗಳಲ್ಲಿ ಇದರ ಪ್ರಮಾಣವು ತುಂಬಾ ಕಡಿಮೆಯಾಗಿದೆ. ವಿಮಾನವು ಟೇಕ್ ಆಫ್ ಆಗುವಾಗ ಅಪಘಾತಕ್ಕೆ ಹೇಗೆ ಬಲಿಯಾಗುತ್ತೆ? ಏಕೆಂದ್ರೆ ಟೇಕ್ ಆಫ್ ಆಗುವಾಗ ವಿಮಾನವು ನೆಲದಿಂದ ಹೆಚ್ಚಿನ ವೇಗವನ್ನು ಪಡೆಯುತ್ತೆ. ಪೈಲಟ್ ಸೀಮಿತ ಸಮಯದಲ್ಲಿ ಅನೇಕ ಪ್ರಮುಖ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗುತ್ತೆ. ಎಂಜಿನ್, ರನ್ವೇ, ಹವಾಮಾನ ಮತ್ತು ವಿಮಾನದ ವ್ಯವಸ್ಥೆಗಳ ಮೇಲೆ ಗರಿಷ್ಠ ಒತ್ತಡವಿರುತ್ತೆ. ಯಾವುದೇ ಸಣ್ಣ ತಪ್ಪು ಅಥವಾ ದೋಷ ಸಂಭವಿಸಿದ್ರೂ ಕೂಡ ದೊಡ್ಡ ಅಪಘಾತಕ್ಕೆ ಕಾರಣವಾಗಬಹುದು. ಈ ಸಮಯದಲ್ಲಿ ಅಪಘಾತಕ್ಕೆ ಕಾರಣಗಳೇನು? ಎಂಜಿನ್ ವೈಫಲ್ಯ. ಟೇಕ್ ಆಫ್ ಸಮಯದಲ್ಲಿ ಎಂಜಿನ್ ಗರಿಷ್ಠ ಸಾಮರ್ಥ್ಯದಲ್ಲಿರುತ್ತೆ. ಈ ಸಮಯದಲ್ಲಿ ಎಂಜಿನ್ನಲ್ಲಿನ ಯಾವುದೇ ತಾಂತ್ರಿಕ ದೋಷ ಅಂದರೆ ಪಕ್ಷಿ ಡಿಕ್ಕಿ, ಇಂಧನ ಒತ್ತಡದ ಸಮಸ್ಯೆ ಅಥವಾ ಉತ್ಪಾದನಾ ದೋಷದಂತಹವು ತಕ್ಷಣವೇ ಅಪಘಾತಕ್ಕೆ ಕಾರಣವಾಗಬಹುದು. ಪೈಲಟ್ ದೋಷ. ಪೈಲಟ್ ದೋಷವು ವಾಯುಯಾನ ಅಪಘಾತಗಳಿಗೆ ಪ್ರಮುಖ ಕಾರಣವಾಗಿದೆ. ವಿಶೇಷವಾಗಿ ಪೈಲಟ್ ಟೇಕ್ ಆಫ್ ಸಮಯದಲ್ಲಿ ವೇಗ, ರನ್ವೇ ಲಿಫ್ಟ್ ಆಫ್ ಪಾಯಿಂಟ್ ಅಥವಾ ಪಿಚ್ ಕೋನವನ್ನ ತಪ್ಪಾಗಿ ನಿರ್ಣಯಿಸಿದಾಗ ತುರ್ತು ಪರಿಸ್ಥಿತಿಯಲ್ಲಿ ಸರಿಯಾದ ನಿರ್ಧಾರವನ್ನ ತೆಗೆದುಕೊಳ್ಳಲಾಗದಿದ್ದರೆ ಅದು ಅಪಘಾತಕ್ಕೆ ಕಾರಣವಾಗಬಹುದು. ಅಂತಾರಾಷ್ಟ್ರೀಯ ವಾಯುಯಾನ ವರದಿಗಳ ಪ್ರಕಾರ ಟೇಕ್ ಆಫ್ ಮತ್ತು ಲ್ಯಾಂಡಿಂಗ್ ಸಮಯದಲ್ಲಿ ಸಂಭವಿಸುವ ಹೆಚ್ಚಿನ ಅಪಘಾತಗಳಲ್ಲಿ ಮಾನವ ದೋಷವು ಒಂದು ಪಾತ್ರವನ್ನ ವಹಿಸುತ್ತೆ. ಟೇಕ್ ಆಫ್ ಸಮಯದಲ್ಲಿ ತಾಂತ್ರಿಕ ದೋಷಗಳು ಉಂಟಾಗುತ್ತವೆಯೇ? ಖಂಡಿತ. ವಿಮಾನದ landing gear, hydraulics, auto throttle system ಅಥವಾ ಏರ್ ಸ್ಪೀಡ್ ಇಂಡಿಕೇಟರ್ನಲ್ಲಿ ಹಲವು ಬಾರಿ ದೋಷಗಳು ಟೇಕ್ ಆಫ್ ಸಮಯದಲ್ಲಿ ಕಾಣಿಸಿಕೊಳ್ತವೆ. ಟೇಕ್ ಆಫ್ ಸಮಯದಲ್ಲಿ ಬಹಳ ಕಡಿಮೆ ಸಮಯ ಇರೋದ್ರಿಂದ ವ್ಯವಸ್ಥೆಯು ವಿಶ್ವಾಸಾರ್ಹವಾಗಿರೋದು ಬಹಳ ಮುಖ್ಯ. ಅಂತಹ ಪರಿಸ್ಥಿತಿಯಲ್ಲಿ ಯಾವುದೇ ದೋಷವು ತಕ್ಷಣವೇ ಅಪಾಯಕಾರಿ ಎಂದು ಸಾಬೀತುಪಡಿಸುತ್ತೆ. ಕೆಟ್ಟ ಹವಾಮಾನದಿಂದ ವಿಮಾನ ಟೇಕ್ ಆಫ್ ಆಗುವ ಸಮಯದಲ್ಲಿ ಅಪಘಾತ ಸಂಭವಿಸುವ ಸಾಧ್ಯತೆ ಇದೆಯೇ? ಬಲವಾದ ಗಾಳಿ, ಗುಡುಗು ಸಹಿತ ಮಳೆ, ಕಡಿಮೆ ಗೋಚರತೆ ಅಥವಾ ಮೈಕ್ರೋ ಬರ್ಸ್ಟ್ಗಳು ಅಂದರೆ ಬಲವಾದ ಗಾಳಿಯ ಹಠಾತ್ ಕೆಳಮುಖ ಗಾಳಿ, ಇವುಗಳು ಅಪಘಾತಗಳಿಗೆ ಪ್ರಮುಖ ಕಾರಣಗಳಾಗಿವೆ. ಮೈಕ್ರೋ ಬರ್ಸ್ಟ್ಗಳು ವಿಮಾನ ಟೇಕ್ ಆಫ್ ಆಗುವಾಗ ಇದ್ದಕ್ಕಿದ್ದಂತೆ ಅದನ್ನ ಕೆಳಕ್ಕೆ ತಳ್ಳಬಹುದು. ಈ ಸಮಯದಲ್ಲಿ ಯಾವುದೇ ಅಡಚಣೆಯು ಅಪಘಾತಕ್ಕೆ ಆಹ್ವಾನ ನೀಡಬಹುದೇ? ಟೇಕ್ ಆಫ್ ಸಮಯದಲ್ಲಿ ವಾಹನ, ಪಕ್ಷಿ ಅಥವಾ ಇತರ ವಿಮಾನಗಳು ರನ್ವೇ ಮೇಲೆ ಬಂದರೆ ಪೈಲಟ್ಗೆ ಪ್ರತಿಕ್ರಿಯಿಸಲು ಬಹಳ ಕಡಿಮೆ ಸಮಯವಿರುತ್ತೆ. ಟೇಕ್ ಆಫ್ ಸಮಯದಲ್ಲಿ ಅಪಘಾತದ ಪ್ರಕ್ರಿಯೆಯು ಹೇಗೆ ಸಂಭವಿಸುತ್ತೆ? ವಿಮಾನವು ರನ್ವೇಯಲ್ಲಿ ವೇಗವಾಗಿ ಓಡಲು ಪ್ರಾರಂಭಿಸುತ್ತೆ. ನಿಗದಿತ ವೇಗವನ್ನ ಅಂದ್ರೆ V1 ತಲುಪುವ ಮೊದಲು ಯಾವುದೇ ಸಮಸ್ಯೆ ಉಂಟಾದ್ರೆ ನಂತರ ಟೇಕ್ ಆಫ್ ಅನ್ನ ನಿಲ್ಲಿಸಲಾಗುತ್ತೆ. V1 ವೇಗವನ್ನ ದಾಟಿದ ತಕ್ಷಣ ಟೇಕ್ ಆಫ್ ಅನ್ನ ನಿಲ್ಲಿಸೋದು ಅಪಾಯಕಾರಿಯಾಗುತ್ತೆ. ಇದರ ನಂತರ ವಿಮಾನವು ಟೇಕ್ ಆಫ್ ಆಗಬೇಕು. ಏತನ್ಮಧ್ಯೆ ಎಂಜಿನ್ನಲ್ಲಿ ಸಮಸ್ಯೆ, ಪಕ್ಷಿ ಡಿಕ್ಕಿ ಅಥವಾ ಸಿಸ್ಟಮ್ ವೈಫಲ್ಯ ಉಂಟಾದ್ರೆ ಪೈಲಟ್ ಟೇಕ್ ಆಫ್ ಅನ್ನ ಮುಂದುವರಿಸಬೇಕೇ ಅಥವಾ ರನ್ವೇಯಲ್ಲಿ ವಿಮಾನವನ್ನ ನಿಲ್ಲಿಸಲು ಪ್ರಯತ್ನಿಸಬೇಕೇ ಎಂದು ಕೆಲವು ಸೆಕೆಂಡ್ಗಳಲ್ಲಿ ನಿರ್ಧರಿಸಬೇಕಾಗುತ್ತೆ. ತಪ್ಪು ನಿರ್ಧಾರ ಅಥವಾ ವಿಳಂಬವು ಅಪಘಾತಕ್ಕೆ ಕಾರಣವಾಗುತ್ತೆ. ಟೇಕ್ ಆಫ್ನಲ್ಲಿ ಪೈಲಟ್ನ ಪಾತ್ರ. ಟೇಕ್ ಆಫ್ ಸಮಯದಲ್ಲಿ ಪೈಲಟ್ನ ಕೆಲಸವು ವಿಮಾನವನ್ನ ಹಾರಿಸೋದು ಮಾತ್ರವಲ್ಲ, ಪ್ರತಿ ಸೆಕೆಂಡಿಗೆ ಪ್ರತಿಯೊಂದು ವ್ಯವಸ್ಥೆಯ ಸ್ಥಿತಿಯನ್ನ ಗಮನಿಸೋದು. ಟೇಕ್ ಆಫ್ ಸಮಯದಲ್ಲಿ ಪೈಲಟ್ ಪಾತ್ರವನ್ನ ಎಷ್ಟು ಭಾಗಗಳಲ್ಲಿ ವಿಂಗಡಿಸಲಾಗಿದೆ? ಟೇಕ್ ಆಫ್ ಸಮಯದಲ್ಲಿ ಪೈಲಟ್ ಪಾತ್ರವನ್ನ ಮೂರು ಭಾಗಗಳಾಗಿ ವಿಂಗಡಿಸಲಾಗಿದೆ. ಟೇಕ್ ಆಫ್ ಯೋಜನೆ ಅಂದರೆ ಹವಾಮಾನ ವರದಿ, ರನ್ವೇ ಸ್ಥಿತಿ, ತೂಕ ಮತ್ತು ಇಂಧನ ಮಟ್ಟವನ್ನ ನಿರ್ಣಯಿಸೋದು. V1 ಹಾಗೂ VR ಅಂದ್ರೆ ತಿರುಗಿಸುವ ವೇಗ ಮತ್ತು V2 ಅಂದ್ರೆ ಸುರಕ್ಷಿತ ಆರೋಹಣ ವೇಗ ನಿರ್ಧರಿಸೋದು. ಟೇಕ್ ಆಫ್ ಸಮಯದಲ್ಲಿ ಏನಾದರೂ ತಪ್ಪಾದಲ್ಲಿ ಏನು ಮಾಡಬೇಕೆಂದು ತುರ್ತು ಯೋಜನೆಯನ್ನ ರೂಪಿಸೋದು. ರನ್ವೇ ಮೇಲೆ ಗಮನ, ವೇಗ ಸೂಚಕ ಮತ್ತು ಥ್ರೊಟಲ್ ಪವರ್ ಮಟ್ಟವನ್ನ ವೀಕ್ಷಿಸೋದು. ಪ್ರತಿ ಎಂಜಿನ್ನ RPM ಮತ್ತು ತಾಪಮಾನವನ್ನ ಮೇಲ್ವಿಚಾರಣೆ ಮಾಡೋದು. ಹಕ್ಕಿ ಡಿಕ್ಕಿ, ರನ್ವೇ ಅಡಚಣೆ ಅಥವಾ ಸೈಡ್ ವಿಂಡ್ ಮೇಲೆ ಕಣ್ಣಿಡೋದು. ತುರ್ತು ಪ್ರತಿಕ್ರಿಯೆ. ಟೇಕ್ ಆಫ್ ಸಮಯದಲ್ಲಿ ಎಂಜಿನ್ ವಿಫಲವಾದ್ರೆ, ಹಕ್ಕಿ ಡಿಕ್ಕಿ ಹೊಡೆದ್ರೆ, ಸಿಸ್ಟಮ್ ಅಲಾರಾಂ ಸದ್ದು ಮಾಡಿದ್ರೆ ಪೈಲಟ್ ಟೇಕ್ ಆಫ್ ಅನ್ನ ಮುಂದುವರಿಸಬೇಕೇ ಅಥವಾ ಸ್ಥಗಿತಗೊಳಿಸಬೇಕೇ ಎಂದು ಸೆಕೆಂಡುಗಳಲ್ಲಿ ನಿರ್ಧರಿಸಬೇಕಾಗುತ್ತೆ. ಹೀಗಾಗಿ ಇಂತಹ ಪರಿಸ್ಥಿತಿಯಲ್ಲಿ ಪೈಲಟ್ನ ತರಬೇತಿ, ಅನುಭವ ಮತ್ತು ಮಾನಸಿಕ ಸ್ಥಿರತೆ ಅತ್ಯಂತ ಮುಖ್ಯ. ಟೇಕ್ ಆಫ್ ಸಮಯದಲ್ಲಿ ಅಪಘಾತ ಸಂಭವಿಸಿದಾಗ ಪೈಲಟ್ ಹೆಚ್ಚು ಜವಾಬ್ದಾರನೆಂದು ಏಕೆ ಪರಿಗಣಿಸಲಾಗುತ್ತೆ? ಸಂಪೂರ್ಣ ಟೇಕ್ ಆಫ್ ಪ್ರಕ್ರಿಯೆಯು ಪೈಲಟ್ ನಿಯಂತ್ರಣದಲ್ಲಿದೆ. ಪ್ರತಿಯೊಂದು ನಿರ್ಧಾರವನ್ನ ಸೆಕೆಂಡುಗಳಲ್ಲಿ ತೆಗೆದುಕೊಳ್ಬೇಕು. ಟೇಕ್ ಆಫ್ ಸಮಯದಲ್ಲಿ ಆಟೋ ಪೈಲಟ್ ಇಲ್ಲ, ಎಲ್ಲಾ ನಿಯಂತ್ರಣವು ಹಸ್ತಚಾಲಿತವಾಗಿರುತ್ತೆ. ಟೇಕ್ ಆಫ್ ಯೋಜನೆ ಮತ್ತು ತುರ್ತು ಸ್ಕ್ರಿಪ್ಟ್ ಸಹ ಪೈಲಟ್ ಯೋಜನೆಯನ್ನ ಅವಲಂಬಿಸಿರುತ್ತೆ. ಅದಕ್ಕಾಗಿಯೇ ಟೇಕ್ ಆಫ್ ಸಮಯದಲ್ಲಿ ಅಪಘಾತ ಸಂಭವಿಸಿದಲ್ಲಿ ವಾಯುಯಾನ ತಜ್ಞರು ಮೊದಲು ಪೈಲಟ್ನ ನಿರ್ಧಾರ ಮತ್ತು ಪ್ರತಿಕ್ರಿಯೆಯನ್ನ ಪರಿಶೀಲಿಸುತ್ತಾರೆ. ಅಂಕಿ ಅಂಶಗಳು ಏನು ಹೇಳುತ್ತವೆ? ಅಂತಾರಾಷ್ಟ್ರೀಯ ನಾಗರಿಕ ವಿಮಾನಯಾನ ಸಂಸ್ಥೆ ICAO ಪ್ರಕಾರ ಟೇಕ್ ಆಫ್ ಅಪಘಾತಗಳಲ್ಲಿ 65% ಮಾನವ ದೋಷದಿಂದ ಮತ್ತು 20% ತಾಂತ್ರಿಕ ದೋಷದಿಂದ ಸಂಭವಿಸುತ್ತೆ. 10% ಹವಾಮಾನದಿಂದಾಗಿ ಮತ್ತು 5% ಇತರ ಕಾರಣಗಳಿಂದ ಸಂಭವಿಸುತ್ತವೆ.